ಕಲ್ಯಾಣ ಕರ್ನಾಟಕ ಕೈ ಶಾಸಕರಿಂದ DCM DK Shivakumar ಅವರನ್ನ ಭೇಟಿ ಮಾಡಿರುವಂಥದ್ದು, ಅಂದರೆ MLC ಸ್ಥಾನಕ್ಕಾಗಿ. ಸೊ ಕಲ್ಯಾಣ ಕರ್ನಾಟಕ ಕೈ ಶಾಸಕರಿಂದ DCM ಅವರನ್ನ ಭೇಟಿ ಮಾಡಲಾಗಿದೆ. ವಸಂತ ಕುಮಾರ್ಗೆ MLC ಸ್ಥಾನ ನೀಡುವಂತೆ ಒತ್ತಾಯಿಸಿದ್ದಾರೆ. ಸೊ ಸಚಿವ ಪ್ರಿಯಾಂಕ್ ಖರ್ಗೆ ನೇತೃತ್ವದಲ್ಲಿ ಶಾಸಕರಾದ ಬಾದರ್ಲಿ, ತುರುವಿಹಾಳ್, ದದ್ದಲ್ ಹಾಗೂ ಮುಖಂಡರು ಭೇಟಿಯನ್ನು ಮಾಡಿರುವಂಥದ್ದು. DCM DK Shivakumar ಅವರನ್ನ ಭೇಟಿಯಾಗಿದ್ದಾರೆ ಕಲ್ಯಾಣ ಕರ್ನಾಟಕ congress ಶಾಸಕರ ನಿಯೋಗ. ಕೆಪಿಸಿಸಿ ಕಾರ್ಯಾಧ್ಯಕ್ಷ ವಸಂತ ಕುಮಾರ್ಗೆ ಪರಿಷತ್ ಸ್ಥಾನ ನೀಡಬೇಕು ಅನ್ನುವಂಥ ಒತ್ತಾಯ, ಮನವಿ. ಸೊ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ನೇತೃತ್ವದಲ್ಲಿ ಇವತ್ತು ಭೇಟಿಯಾದರು. ಶಾಸಕರಾದ ಬಾದರ್ಲಿ, ತುರುವಿಹಾಳ್, ದದ್ದಲ್ ಹಾಗೂ ಮುಖಂಡರು ಭೇಟಿಯನ್ನು ಮಾಡಿದ್ದಾರೆ. ವಸಂತ ಕುಮಾರ್ಗೆ ಪರಿಷತ್ ನೀಡುವ ನಿಟ್ಟಿನಲ್ಲಿ ಭರವಸೆಯನ್ನು ಕೂಡ DCM DK Shivakumar ಕೂಡ ಕೊಟ್ಟಿದ್ದಾರೆ. ಈ ಬಗ್ಗೆ ಸ್ಪಷ್ಟನೆಯನ್ನ ನೀಡಿರುವಂಥದ್ದು ಶಾಸಕ ಹಂಪನಗೌಡ ಬಾದರ್ಲಿ. ಸೊ ನೋಡಿ, ಆ ಎಕ್ಸ್ಕ್ಲೂಸಿವ್ ಫೋಟೋವನ್ನು ಕೂಡ ನೀವು ನೋಡ್ತಾ ಇದ್ದೀರಿ. ಕಲ್ಯಾಣ ಕರ್ನಾಟಕ ಕೈ ಶಾಸಕರಿಂದ ನಾಯಕರ ಭೇಟಿ, ಅಂದರೆ DCM DK Shivakumar ಅವರನ್ನು ಭೇಟಿ ಮಾಡಿ ವಸಂತ ಕುಮಾರ್ಗೆ MLC ಸ್ಥಾನ ನೀಡಬೇಕು ಅನ್ನುವಂಥ ಮನವಿ, ಒತ್ತಾಯ. ಪ್ರಿಯಾಂಕ್ ಖರ್ಗೆ ಅವರ ನೇತೃತ್ವದಲ್ಲಿ ಭೇಟಿಯಾಗಿರುವಂಥದ್ದು. ಇನ್ನು ಬೆಂಗಳೂರಿಗೆ ಮಾತ್ರ ಸೀಮಿತ ಮಾಡಿ ಸೀಟ್ ಹಂಚಿಕೆ ಬೇಡ, ರಾಜ್ಯವ್ಯಾಪಿ ಪಕ್ಷದ ದೃಷ್ಟಿಯಿಂದ ಸೀಟ್ ಹಂಚಿಕೆ ಮಾಡಬೇಕು. ಕೆಲವು ಸಮುದಾಯಗಳು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲಾಗಲ್ಲ, ಆ ಸಮುದಾಯಗಳಿಗೆ ಕೊಡಬೇಕು ಅಂಥೇಳಿ ಸತೀಶ್ ಜಾರಕಿಹೊಳಿ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಲಂಬಾಣಿ ಸಮುದಾಯ MLA ಸೋತಿದ್ದಾರೆ, ಈ ಸಮುದಾಯಕ್ಕೆ ಕೊಡಬೇಕು ಅಂತ ಮನವಿಯನ್ನು ಮಾಡ್ತಾ ಇದ್ದಾರೆ. ಅಂದರೆ ಎಲ್ಲ ಆಯಾಮದ ಮುಖಾಂತರ ಅಳೆದು ತೂಗಿ ಕೊನೆಗೆ ಆಯ್ಕೆ ಮಾಡಬೇಕು ಅನ್ನೋದು. ಬೆಂಗಳೂರಿಗೆ ಮಾತ್ರ ಸೀಮಿತ ಮಾಡಿ ಸೀಟ್ ಹಂಚಿಕೆ ಬೇಡ ಅಂಥೇಳಿ, ರಾಜ್ಯವ್ಯಾಪಿ ಪಕ್ಷದ ದೃಷ್ಟಿಯಿಂದ ಸೀಟ್ ಹಂಚಿಕೆ ಆಗಬೇಕು ಅನ್ನೋದು ಸತೀಶ್ ಜಾರಕಿಹೊಳಿ ಅವರ ಸ್ಟೇಟ್ಮೆಂಟ್. ಕೆಲವು ಸಮುದಾಯಗಳು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ಆಗಲಿಲ್ಲ, ಆ ಸಮುದಾಯಗಳಿಗೆ ಅವಕಾಶವನ್ನು ಮಾಡಿಕೊಡಬೇಕು ಅನ್ನೋದು ಸತೀಶ್ ಜಾರಕಿಹೊಳಿ ಅವರ ಹೇಳಿಕೆ ಇದು. ಲಂಬಾಣಿ ಸಮುದಾಯ MLAನಲ್ಲಿ ಸೋತಿದ್ದಾರೆ, ಈ ಸಮುದಾಯಕ್ಕೆ ಕೊಡಬೇಕು ಅನ್ನೋದು ಇವರ ಮನವಿ. 4-5 ಜನರು ಆಕಾಂಕ್ಷಿಗಳಿದ್ದಾರೆ, ಪಕ್ಷ ಅವರನ್ನು ಗಮನಿಸಿ ಅವರಿಗೆ ಅವಕಾಶವನ್ನು ಮಾಡಿಕೊಡಬೇಕು, ಅವಕಾಶವನ್ನು ನೀಡಬೇಕು ಅಂಥೇಳಿ. ಯತೀಂದ್ರ ಅವರಿಗೆ ಹಿಂದೆಯೇ ಸ್ಥಾನ ಕೊಡಬೇಕು ಅಂತ ಕಮಿಟ್ ಆಗಿದೆ, ಸರ್ಕಾರ ರಚನೆ ಸಂದರ್ಭದಲ್ಲಿ ಮಾತುಕತೆ ಆಗಿದೆ, ಹಾಗಾಗಿ ಆ ಒಂದು ಸ್ಥಾನ ಅವರಿಗೆ ಫಿಕ್ಸ್ ಇರುತ್ತೆ. 7 ಸ್ಥಾನಗಳ ಪೈಕಿ 3 ಜನರಿಗೆ ಕನ್ಫರ್ಮ್ ಆಗ್ತಾ ಇದೆ, ಇನ್ನು 4 ಜನರಿಗಾಗಿ ಆಕಾಂಕ್ಷಿಗಳ ಪೈಪೋಟಿ ಜಾಸ್ತಿ ಇದೆ. ಹಾಗಾಗಿ ಕೇವಲ ಬೆಂಗಳೂರಿನಲ್ಲಿ ಅಥವಾ ಬೆಂಗಳೂರು ಭಾಗದಲ್ಲಿ ಮಾತ್ರ ಸೀಮಿತ ಆಗದೇ ಇರಲಿ ಅಂತೇಳಿ, ಸೀಮಿತ ಆಗಬಾರ್ದು, ರಾಜ್ಯವ್ಯಾಪಿ ಚರ್ಚೆ ಮಾಡಿ ಅಂತಿಮವಾಗಿ ನಿರ್ಧಾರಕ್ಕೆ ಬರಬೇಕು, ಬರೆದ್ರೆ ಒಳ್ಳೆಯದು ಅಂತೇಳಿ.
ಲಂಬಾಣಿ ಸಮುದಾಯ MLAನಲ್ಲಿ ಸೋತಿದ್ದಾರೆ, ಅಂಥವರಿಗೆ ಅವಕಾಶವನ್ನು ಮಾಡಿಕೊಡ್ಲಿ ಅಂತ, ಈ ಸಮುದಾಯಕ್ಕೆ ಅವಕಾಶ ಇರಬೇಕು ಅಂತೇಳಿ ಮನವಿಯನ್ನ ಮಾಡಿದ್ದಾರೆ ಸತೀಶ್ ಜಾರಕಿಹೊಳಿ. ಸೊ ಸರ್ಕಾರ ರಚನೆ ಆಗಿರುವಂಥ ಸಂದರ್ಭದಲ್ಲೇ ಯತೀಂದ್ರ ಅವರ ಮಾತುಕತೆ ಆಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಸೊ ಯತೀಂದ್ರ ಅವರು ಫಿಕ್ಸ್, ಅವರಿಗೊಂದು ಸ್ಥಾನ ಇದ್ದೇ ಇರುತ್ತೆ. ಸೊ ಬೆಂಗಳೂರಿಗೆ ಮಾತ್ರ ಸೀಮಿತ ಮಾಡಿ ಸೀಟನ್ನು ಹಂಚಿಕೆ ಮಾಡೋದು ಬೇಡ ಅಂಥೇಳಿ ಸತೀಶ್ ಜಾರಕಿಹೊಳಿ ಹೇಳ್ತಾ ಇರುವಂಥದ್ದು. ಈಗ ಕಲ್ಯಾಣ ಕರ್ನಾಟಕ ಕೈ ಶಾಸಕರಿಂದ DK Shivakumar ಅವರನ್ನ ಭೇಟಿ ಮಾಡಿ ಇಂಥವರಿಗೆ ಸ್ಥಾನವನ್ನು ನೀಡಬೇಕು ಅನ್ನುವಂಥ ಮನವಿ. ಸೊ ಈಗ ಮತ್ತೊಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಇದು ಕೇವಲ ಬೆಂಗಳೂರು ಭಾಗದಲ್ಲಿ ಮಾತ್ರ ಸೀಮಿತ ಆಗೋದು ಬೇಡ, ರಾಜ್ಯವ್ಯಾಪಿಯಲ್ಲಿ ಸಂಚರಿಸಿ ಯಾರಿಗೆ ಅವಕಾಶವನ್ನು ಮಾಡಿಕೊಡಬೇಕು, ಯಾರಿಗೆ ಯಾವ ಸ್ಥಾನವನ್ನು ನೀಡಬೇಕು, ಈ MLC ಸ್ಥಾನ ಯಾರಿಗೆ ನೀಡಬೇಕು, ಯಾರು ಈ ಸ್ಥಾನಕ್ಕೆ ಸೂಕ್ತರಾಗಿರ್ತಾರೆ, ಅದರ ಆಧಾರದ ಮೇಲೆ ಅವಕಾಶವನ್ನು ಮಾಡಿಕೊಳ್ಳಿ ಅನ್ನೋದೇ ಸತೀಶ್ ಜಾರಕಿಹೊಳಿ ಅವರ ಹೇಳಿಕೆ ಇದು. ಸೊ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭೇಟಿಯಾಗಿದ್ದಾರೆ. ಆ ಫೋಟೋವನ್ನು ಕೂಡ ನೀವು ನೋಡ್ತಾ ಇದ್ರಿ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಜಪ್ಪ, ಈಗ ಸತೀಶ್ ಜಾರಕಿಹೊಳಿ ಅವರ ಹೇಳಿಕೆ ಎಲ್ಲೋ ಒಂದ್ ಕಡೆ ಸರಿ ಇದಾನೆ ಅಂತ ಅನ್ಸುತ್ತೆ. ಬಟ್ ಈಗ 3 ಸ್ಥಾನಕ್ಕೆ ಫಿಕ್ಸ್ ಆಗಿದೆ, ಇನ್ನು 4 ಸ್ಥಾನಗಳಿಗಾಗಿ ನಡೀತಾ ಇರುವಂತಹ ಪೈಪೋಟಿ, ಯಾರಿಗೆಲ್ಲ ಅವಕಾಶ ಇರಬಹುದು ಅಂತೇಳಿ.
ಎಂ ಕುಮಾರ್, ಒಟ್ಟು ಈಗ ಏನು ಹಾಲಿ ಇರುವಂತ 11 ಸ್ಥಾನಗಳಲ್ಲಿ congress ಅಲ್ಲಿ ಸುಮಾರು 20ಕ್ಕೂ ಹೆಚ್ಚು ಜನ ಒಂದು ಡಿಮ್ಯಾಂಡ್ ಅನ್ನ ಇಟ್ಕೊಂಡಿದ್ದಾರೆ. ಕೆಲವರು ತಮ್ಮ ತಮ್ಮ ಒಂದು ಲೆಕ್ಕಾಚಾರ ಇಟ್ಕೊಂಡು ಡಿಮ್ಯಾಂಡ್ ಅನ್ನ ಮಾಡ್ತಾ ಇದ್ದಾರೆ. ನಿನ್ನೆ ಅಲ್ಪಸಂಖ್ಯಾತ ಸಮುದಾಯದವರು ಮುಖ್ಯಮಂತ್ರಿ DK Shivakumar ಅನ್ನು ಭೇಟಿ ಮಾಡಿ ನಮ್ಮ ಸಮುದಾಯಕ್ಕೆ ನಮ್ಗೆ ಅವಕಾಶವನ್ನು ಕೊಡಿ ಅಂತ ಹೇಳಿದ್ದಾರೆ. ನಿನ್ನೆ ಅದೇ ಸಮುದಾಯದವರು ಪತ್ರಿಕಾಗೋಷ್ಠಿ ಮಾಡಿ ನಮ್ಮ ಸಮುದಾಯಕ್ಕೆ ಆದ್ಯತೆಯನ್ನು ಕೊಡಿ ಅಂತ ಹೇಳಿದ್ದಾರೆ. ಆ ಸಮುದಾಯದವರು ಪತ್ರಿಕಾಗೋಷ್ಠಿ ಮಾಡಿ ನಮ್ಮ ಸಮುದಾಯಕ್ಕೆ ಕೊಡಿ ಅಂತ ಹೇಳಿದ್ದಾರೆ. ಈ ರೀತಿ ರಾಜ್ಯಾದ್ಯಂತ ಬೇರೆ ಬೇರೆ ಸಮುದಾಯಗಳು ತಮ್ಮ ಸಮುದಾಯಗಳಿಗೆ ಇರುವಂತಹ ಆದ್ಯತೆ ಮೇಲೆ ಟಿಕೆಟ್ ಅನ್ನ ಕೊಡಿ ಅಂತ ಡಿಮ್ಯಾಂಡ್ ಅನ್ನ ಇಟ್ಕೊಂಡಿದ್ದಾರೆ. ವಿಶೇಷ ಅಂದ್ರೆ ಈಗ ಹಾಲಿ ಇರುವಂತಹ ಒಟ್ಟು 7 ಸ್ಥಾನಗಳಲ್ಲಿ ಅಥವಾ 11 ಏನು ಚುನಾವಣೆ ನಡೀತಾ ಇದೆ, ಅದರಲ್ಲಿ 7 ಸ್ಥಾನ congress ಸಿಗುತ್ತೆ. ಅದರಲ್ಲಿ ಹಾಲಿ ಇರುವಂತಹ ಅರಳಿ ಕುಮಾರ್, ಅರವಿಂದ ಕುಮಾರ್ ಅರಳಿ ಅಂತನವ್ರನ್ನು ಕಂಟಿನ್ಯೂ ಮಾಡ್ಬೇಕು ಅಂತ ಅನ್ನೋದು ಒಂದು, ಎರಡನೇದು ಹರೀಶ್ ಅಂತನವ್ರು ಇದ್ದಾರೆ, ಅವ್ರನ್ನು ಸಹ ಮುಂದುವರಿಸಬೇಕು ಅನ್ನೋದು, ಮೂರನೇದಾಗಿ ಕೆ ಗೋವಿಂದರಾಜು, ಮುಖ್ಯಮಂತ್ರಿ ರಾಜಕೀಯ ಕಾರ್ಯದರ್ಶಿ ಕೆ ಗೋವಿಂದರಾಜ್ ಅವ್ರನ್ನ, ಅದೇ ರೀತಿ NS Bosaraj ಅವರು, ಇವ್ರು 4 ಹಾಲಿ ಸಚಿವರು ಅಂತ NS Bosaraj ಅವರು ವಿಧಾನ ಪರಿಷತ್ನ ಸಭಾನಾಯಕರಾಗಿದ್ದಾರೆ. ಅವ್ರನ್ನ ಮುಂದುವರ್ಸ್ಬೇಕಾ, ಗೋವಿಂದರಾಜನ ಮುಂದುವರ್ಸ್ಬೇಕಾ, ಅರವಿಂದ್ ಕುಮಾರ್ ಅರಳಿಯನ್ನ ಮುಂದುವರ್ಸ್ಬೇಕಾ ಅಥವಾ ಹರೀಶ್ ಕುಮಾರ್ ಅವ್ರನ್ನ ಮುಂದುವರ್ಸ್ಬೇಕಾ ಅಂತ ಅನ್ನೋದು ಇನ್ನೂ ಗೊಂದಲಕ್ಕೆ ಈಡಾಗಿದೆ. ಇನ್ನು ಈ ನಡುವೆ ನಿನ್ನೆ ಸಿದ್ದರಾಮಯ್ಯನವರು ಮೈಸೂರಲ್ಲಿ ಘೋಷಣೆ ಮಾಡಿದಂತೆ ಯತೀಂದ್ರ ಸಿದ್ದರಾಮಯ್ಯ ಅವರಿಗೆ ಪಕ್ಷದ ಹೈಕಮಾಂಡ್ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ನೀನು ಈ ಬಾರಿ ವರುಣಾ ಕ್ಷೇತ್ರದಿಂದ ಟಿಕೆಟ್ ಬಿಟ್ಕೊಟ್ರೆ ಮುಂದಿನ ತಿಂಗಳು ನಿನ್ನ MLC ಮಾಡ್ತೀನಿ ಅಂತ ಭರವಸೆನ ಕೊಟ್ಟಿದ್ದು. ಹಾಗಾಗಿ ಈ ಬಾರಿ ಅವರು ಸಹ ಟಿಕೆಟ್ ಆಸ್ಪಿರೆಂಟ್, ಅವ್ರಿಗೂ ಸಹ ಟಿಕೆಟ್ ನ ಕೊಡ್ಬೇಕು ಅಂತ ಡಿಮ್ಯಾಂಡ್ ಅನ್ನು ನಿನ್ನೆ ಮೈಸೂರಿನಲ್ಲಿ ಸಿದ್ದರಾಮಯ್ಯ ಹೇಳಿದ್ದಾರೆ. DK Shivakumar ಅದಕ್ಕೆ ಸಹಮತಿ ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಬಹುತೇಕ 4-5 ಸ್ಥಾನಗಳು ಕಮಿಟ್ ಮಾಡ್ಕೊಂಡಿರುವಂತ ಕಾರಣಕ್ಕೋಸ್ಕರ ಟಿಕೆಟ್ ಅವ್ರಿಗೆ ಹಂಚಿಕೆ ಆಗುತ್ತೆ. ಈಗ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಇರ್ಬೋದು, ಇಂದು DK Shivakumar ಭೇಟಿ ಮಾಡಿರುವಂತಹ ಸತೀಶ್ ಜಾರಕಿಹೊಳಿ ಅವರು, ಅದೇ ರೀತಿ ಪರಮೇಶ್ವರ್ ಅವರು ಅಥವಾ ಅಬ್ದುಲ್ ಇವರು ಯಾರು ಜಮೀರ್ ಅಹಮದ್ ಖಾನ್ ಇರ್ಬೋದು, ಎಲ್ಲರೂ ಸೇರ್ಕೊಂಡು DK Shivakumar ಭೇಟಿ ಮಾಡಿದ್ದಾರೆ. ನಿನ್ನೆನೂ ಸಹ ಕೆಲ ನಾಯಕರುಗಳು ಮಲ್ಲಿಕಾರ್ಜುನ್ ಖರ್ಗೆ, AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಅವ್ರಿಗೆ ದೂರವಾಣಿ ಕರೆ ಮಾಡಿ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಟಿಕೆಟ್ ಕೊಡ್ಬೇಕು ಅಂತ ಡಿಮ್ಯಾಂಡ್ ಇಟ್ಟಿದ್ದಾರೆ. ಇನ್ನು ಕೆಲವರು ಕಲಬುರಗಿ ಭಾಗ ಇರ್ಬೋದು ಅಥವಾ ಕಲಬುರಗಿ, ಯಾದಗಿರಿ, ಕೊಪ್ಪಳ, ಬಳ್ಳಾರಿ, ಅದೇ ರೀತಿ ಬೀದರ್ ಭಾಗದ ನಾಯಕರುಗಳು ನಮ್ಮ ಕಲ್ಯಾಣ ಕರ್ನಾಟಕ ಮತ್ತು ಕಿತ್ತೂರು ಕರ್ನಾಟಕ ಭಾಗಕ್ಕೆ ಆದ್ಯತೆಯನ್ನು ಕೊಡಿ, ಈ ಭಾಗದಲ್ಲೂ ಸಹ ಸಾಕಷ್ಟು ಜನರಿಗೆ ಅವಕಾಶ ಇದೆ ಅಂತ ಡಿಮ್ಯಾಂಡ್ ನ ಅವರು ಸಹ ಇಟ್ಕೊಂಡಿದ್ದಾರೆ. ಹೀಗಾಗಿ ಬೇರೆ ಬೇರೆ ನಾಯಕರುಗಳು ಬೇರೆ ಬೇರೆ ರೀತಿ ಡಿಮ್ಯಾಂಡ್ ನ ಇಟ್ಟು ಸಹ ಅದು ಎಷ್ಟು ಮಟ್ಟಿಗೆ ಅದು ಪಕ್ಷದ ರಾಜ್ಯಾಧ್ಯಕ್ಷರು ಇರುವಂತ ಇನ್ನು ಕೇವಲ ಇರುವಂತ ಇನ್ನು 3-2 ಸ್ಥಾನಗಳಲ್ಲಿ ಯಾರಿಗೆಲ್ಲ ಅವಕಾಶ ಕೊಡಬೇಕು ಅಂತ ಅನ್ಬೋದು ಸಹ ಈಗ ಗೊಂದಲಕ್ಕೆ ಆಗಿದೆ. ಹೀಗಾಗಿ ಒಂದೆರಡು ದಿನಗಳಲ್ಲಿ ಪಕ್ಷದ ವರಿಷ್ಠರು ರಾಜ್ಯಕ್ಕೆ ದಿನೇಶ್ ಈ ಕೆಲವೇ ದಿನಗಳಲ್ಲಿ ರಾಜ್ಯಕ್ಕೆ congress ಉಸ್ತುವಾರಿ ಆಗಿರುವಂತಹ ರಣದೀಪ್ ಆ ಸಂದರ್ಭದಲ್ಲಿ ಅವರು ಮತ್ತೊಂದು ಸುತ್ತಿನ ಸಭೆ ಸೇರಿ ಅಂತಿಮವಾಗಿ ತೀರ್ಮಾನ ಕೈಗೊಂಡು ನಾವು ಅದನ್ನ ಯಾರಿಗೆ ಕೊಡಬೇಕು ಅಂತ ಒಂದು ತೀರ್ಮಾನ ಕೈಗೊಂಡು ಪಕ್ಷದ ವರಿಷ್ಠರಿಗೆ ವರದಿಯನ್ನು ಸಲ್ಲಿಸ್ತೇವೆ ಅಂತ ಹೇಳ್ತಿದ್ದಾರೆ. ಹೀಗಾಗಿ ಈಗ ರಾಜ್ಯದ ಅಧ್ಯಕ್ಷರು DK Shivakumar ಮತ್ತು ಸಿದ್ದರಾಮಯ್ಯ ಅವರು ಈ ಬಗ್ಗೆ ಇನ್ನೂ ಸಹ ಹಲವಾರು ಸುತ್ತಿನ ಚರ್ಚೆ ನಡೆಸ್ತಾ ಇದ್ದಾರೆ. ಚರ್ಚೆ ಆದ ನಂತರ ಶಾಸಕರ ಅಭಿಪ್ರಾಯಗಳನ್ನು ಸಹ ಪಡೆದು ಅಂತಿಮ ತೀರ್ಮಾನ ಮಾಡುವಂತ ಒಂದು ಸಾಧ್ಯತೆ ಇದೆ. ಇದ್ರೆ ಈಗ ಅಷ್ಟರೊಳಗಾಗಿ ಬೇರೆ ಬೇರೆ ಸಮುದಾಯಗಳು DK Shivakumar ಅವರನ್ನು ಭೇಟಿ ಮಾಡಿ ನಮ್ಮ ಸಮುದಾಯಗಳಿಗೆ ಆದ್ಯತೆ ನೀಡಿ ಅಂತ ಡಿಮ್ಯಾಂಡ್ ಅನ್ನ ಇಟ್ಟಿದ್ದಾರೆ. M Kumar.
Okay, thank you Rajappa ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ನೋಡಿ, ಈಗ ಸತೀಶ್ ಜಾರಕಿಹೊಳಿ ಅವರು ಹೇಳ್ತಾ ಇರುವಂಥದ್ದು ರಾಜ್ಯವ್ಯಾಪಿ ಪ್ರವಾಸವನ್ನು ಮಾಡಬೇಕು, ಅಂದರೆ ಯಾರಿಗೆ ಅವಶ್ಯಕತೆ ಇದೆ ಅನ್ನೋದ್ರ ಬಗ್ಗೆ ಅರ್ಥ ಮಾಡಿಕೊಂಡು ಅವರ ಕೆಲಸ ಕಾರ್ಯದ ಮೇಲೆ ಅಥವಾ ಕೆಲವೊಂದಿಷ್ಟು ಸಮುದಾಯಗಳಿಗೆ ನೋಡಿ ಆ ಸಮುದಾಯದವರಿಗೆ ಅವಕಾಶವನ್ನು ಮಾಡಿಕೊಡಬೇಕು ಅನ್ನೋದು ಸತೀಶ್ ಜಾರಕಿಹೊಳಿ ಅವರ ಹೇಳಿಕೆ. ಮತ್ತೊಂದು ಕಡೆ ಕಲ್ಯಾಣ ಕರ್ನಾಟಕದ ಕೈ ಶಾಸಕರು ಈಗ DCM DK Shivakumar ಅವರನ್ನು ಭೇಟಿ ಮಾಡಿ ಎಂಥವರಿಗೆ ನೀಡಬೇಕು ಅಂತೇಳಿ ಅವರು ಕೂಡ ಒತ್ತಾಯವನ್ನು ಮಾಡಿದ್ದಾರೆ. ಮತ್ತೊಂದು ಭಾಗದಲ್ಲಿ ಇಲ್ಲಿ ಯತೀಂದ್ರ ಅವರಿಗೆ ಟಿಕೆಟ್ ಫಿಕ್ಸ್ ಆಗಿದೆ. ಹಾಗಾಗಿ ಉಳಿದಿರುವಂಥ 4 ಕ್ಷೇತ್ರಕ್ಕಾಗಿ ಪೈಪೋಟಿ ಅಂತೂ ಜಾಸ್ತಿ ನಡೀತಾ ಇದೆ. ಸೊ ಹಾಗಾಗಿ ಅಂತಿಮವಾಗಿ ಯಾರಿಗೆಲ್ಲ ಅವಕಾಶ ಇರುತ್ತೆ ಅನ್ನೋದು ಕುತೂಹಲ ಇರುವಂಥದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.